ಜಗದೀಶ್ ಕೊಪ್ಪ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಹೊಸ ಚಿತ್ರ Ka-11-1977 ಚಿತ್ರದ ಮುಹೂರ್ತ ಸಮಾರಂಭ ನಗರದ ಶ್ರೀ ಮಲೈ ಮಹದೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಡೆಯಿತು. ಚಿತ್ರದ ಮೊದಲ ದೃಶ್ಯಕ್ಕೆ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ನಿರ್ದೇಶಕ ಪಿ. ಶೇಷಾದ್ರಿ ಇವರು ಕ್ಲಾಪ್ ಮಾಡಿ ಚಿತ್ರತಂಡಕ್ಕೆ ಶುಭ ಕೋರಿದರು. ಪ್ರಕಾಶ್ ಹೆಚ್ ನಿರ್ಮಾಣ ಮಾಡುತ್ತಿರುವ ಈ ಚಿತ್ರಕ್ಕೆ ಜಗದೀಶ್ ಕೊಪ್ಪ ಅವರು ಕತೆ, ಚಿತ್ರಕಥೆ, ನಿರ್ದೇಶನದ ಜೊತೆಗೆ ಸಹ ನಿರ್ಮಾಪಕರಾಗಿದ್ದಾರೆ.
ನಾನು ನಿರೀಕ್ಷೆ ಮಾಡಿದ್ದಕ್ಕಿಂತನೂ ತುಂಬ ಅಚ್ಚುಕಟ್ಟಾಗಿ, ತುಂಬ ಅದ್ಧೂರಿಯಾಗಿ ಮುಹೂರ್ತ ಆಯಿತು. ಅದಕ್ಕೆಲ್ಲ ಕಾರಣಕರ್ತರು ನಮ್ಮ ಅನ್ನದಾತರು ನಿರ್ಮಾಪಕರು, ಅವ್ರಿಗೆ thanks ಹೇಳಬೇಕೀಗ ಆ ವಿಚಾರವಾಗಿ. ಈ ಸಿನಿಮಾದಲ್ಲಿ ನಮ್ಮ ನವೀನ್ ಕೃಷ್ಣ ಅವರು, ನಾಗೇಂದ್ರ ಅರಸ್ ಅವರು, ನಮ್ಮ KAS officer Sangamesh Upasi ಅವರು, ಆರಾಧ್ಯ ಅವರು, ಮೂಗ್ ಸುರೇಶ್ ಅವರು, ಇನ್ನು ಹೊಸ ಒಂದಿಬ್ಬರು ಮೂರು ಜನ ಹುಡುಗರಿದ್ದಾರೆ, ಶಶಾಂಕ್ ಅಂತ ಇದ್ದಾರೆ, ಆಶಿಕ್ ಕಾಶ್ವಿ ಅಂತ ಹೀರೋ, ಇನ್ನೊಬ್ಬರು ಹೊಸ ಹೀರೋ, ಮೂರು ಜನ ನಾಯಕಿಯರು ಹೊಸಬ್ರು ಅವರನ್ನು ಟೋಟಲಾಗಿ ಮೂರು ಜನ ಹುಡುಗರು, ಮೂರು ಜನ ಹುಡುಗಿನ ಹೊಸದಾಗಿ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಟೈಟಲನ್ನು ಇದೇ ಒಂದು ಕುತೂಹಲ, ಇದೇ ಒಂದು ಕ್ಯೂರಿಯಾಸಿಟಿ, ಎಲ್ಲರದ್ದು ಇದೇ ಪ್ರಶ್ನೆ. ಈಗ ನೀವು ಯಾಕೆ ಕೇಳಿದ್ರಲ್ಲ, ಆ ಕೇಳಿ ಅನ್ನೋ ಕಾರಣಕ್ಕೋಸ್ಕರ ಟೈಟ್ಲ್ ಇಟ್ಟಿದ್ದೀನಿ. ಈ ಟೈಟ್ಲು ನೋಡಿದಾಗ ಅವರವ್ರ ಅಭಿಪ್ರಾಯ ಅವ್ರವ್ರು ಹೇಳ್ತಾರೆ, ಬಟ್ ಅದು ಅವ್ರವ್ರು ಏನು ಅಭಿಪ್ರಾಯ ಇದೆ ಅದು ಯಾವುದೂ ಅಲ್ಲ, ಇದೇ ಬೇರೆ ಥರ. ಬಟ್ ಅದನ್ನು ಇನ್ನು ಕೆಲವೇ ದಿನಗಳಲ್ಲಿ ಅದನ್ನು ರಿವೀಲ್ ಮಾಡ್ತೀನಿ, ಆ ಕುತೂಹಲ ಇರಲಿ ಅಂತ. ಮುಂದಿನ ತಿಂಗಳು 3ನೇ ತಾರೀಕಿಂದ ಶೂಟಿಂಗ್, ಒಂದೇ ಶೆಡ್ಯೂಲ್, ಒಂದೇ ಶೆಡ್ಯೂಲ್. ಒಂದೇ. ಇದು ಸಕಲೇಶ್ವರ, ಶಿವಮೊಗ್ಗ, ಮಡಿಕೇರಿಲಿ ಮಾಡಬೇಕಂತ ಪ್ಲ್ಯಾನ್. ಕ್ಯಾಮ್ರಾಮ್ಯಾನು ನಮ್ಮ ಚೆಲುವಿನ ಚಿತ್ತಾರ ದಕ್ಷ ಖ್ಯಾತಿಯ ರೇಣುಕುಮಾರ್ ಅವರು ಕ್ಯಾಮ್ರಾಮ್ಯಾನು, ನವೀನ್ ಕೃಷ್ಣ ಅವರ ಸಂಭಾಷಣೆ, ಮಳವಳ್ಳಿ ಸಾಯಿಕೃಷ್ಣ, ಒಳಿತು ಮಾಡು ಮನಜ ಖ್ಯಾತಿಯ ನಮ್ಮ ಋಷಿ ಅವರಿಬ್ಬರದು ಸಂಭಾಷಣೆ, ರಾಗ ಸಂಯೋಜನೆ ಅಂದರೆ ಸಂಗೀತ ನಮ್ಮ ಪಳಿನಿ ಸೇನಾಪತಿ ಅಂದ್ಬಿಟ್ಟು ಮ್ಯೂಸಿಕ್ ಡೈರೆಕ್ಟ್ರು. ಈ ಸಿನಿಮಾಗೆ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀನಿ.
ತುಂಬ ಖುಷಿ ಆಗ್ತಾಯಿದೆ ಸರ್. ಯಾಕಂದರೆ ತುಂಬ ವರ್ಷದಿಂದ ಕಾಣ್ತಿದ್ದಿದ್ದು ಕನಸಿದೆ ಇಂಡಸ್ಟ್ರಿಗೆ ಬರಬೇಕು ಅಂತ. ಎಲ್ಲರೂ ಪಟ್ಟಂಗೆ ನಾವು ಕಷ್ಟಪಟ್ಟಿದ್ದೀವಿ, ಎಕ್ಸ್ಟ್ರಾ ಏನಿಲ್ಲ. ಬಟ್ ಆದರೆ ನಮ್ಮ ಡೈರೆಕ್ಟ್ರು ನನಗಿದೊಂದು ಚಾನ್ಸ್ ಕೊಟ್ಟಿರೋದಕ್ಕೆ ನಾನು ಉಪಯೋಗಿಸ್ಕೊಂಡು ಇಂಡಸ್ಟ್ರಿಗೆ ಹೊಸ ಹೀರೋ ಆಗಿ ಬರೋಣ ಅಂತ ನನ್ನ ಆಸೆ. ಸೊ ಇಂಡಸ್ಟ್ರಿ ಹೆಂಗೆ ಕರ್ಕೊಳ್ಳುತ್ತೆ ಗೊತ್ತಿಲ್ಲ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಥಿಯೇಟರ್ ಮಾಡಿದ್ದೀನಿ, ಮತ್ತು ನಮ್ಮ ನಾಗ್ತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು ಆ್ಯಕ್ಟಿಂಗ್ ಕ್ಲಾಸಲ್ಲಿ ಅಲ್ಲಿ ಫಸ್ಟ್ ಕೋರ್ಸ್ ಮಾಡಿ, ಆಮೇಲೆ ತಿರ್ಗಾ ಥಿಯೇಟರ್ ಒಂದೆರಡು ವರ್ಷ ಮಾಡಿ, ಅದಾದಮೇಲೆ ತಿರ್ಗಾ ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಆ ಥರ ಬ್ಯುಸಿ ಆಗಿದ್ದೆ. ಮತ್ತು ತಿರ್ಗಾ ಸೀರಿಯಲ್ಸಲ್ಲಿ ಒಂದಷ್ಟು ಮಾಡಿದ್ದೀನಿ. ಅದಾದಮೇಲೆ ಸಿನಿಮಾ ಅಂತ ಬಂದರೆ ಇದೇ ಮೊದಲನೇದು. ನಿಜ ಹೇಳಬೇಕು ಅಂದರೆ ಅವ್ರು ಇಲ್ಲಿವರೆಗೂ ಸ್ಟೋರಿ ಏನೂ ಬಿಟ್ಕೊಟ್ಟಿಲ್ಲ, ನಮಗೂ ಏನು ಹೇಳಿಲ್ಲ. ಜಸ್ಟ್ ಒಂದು ಸ್ಟೋರಿ ಲೈನ್ ಹೇಳಿದ್ರಷ್ಟೇ, ಅದನ್ನು ಎಲ್ಲೂ ಹೇಳ್ಬೇಡಿ ಮಾತಾಡಬೇಡಿ ಅಂತ ಹೇಳಿದರು. ಸೊ ಇದಕ್ಕೋಸ್ಕರ ಪ್ರಿಪ್ರೇಷನ್ ಅಂತ ಏನೂ ಮಾಡ್ಕೊಂಡಿಲ್ಲ. ಸೊ ನೋಡ್ಬೇಕು ಅಲ್ಲಿ ಹೋದ್ಮೇಲೆ ಯಾವ ಥರ ಇರುತ್ತೆ ಅಂತ.
ನನ್ನ ಹೆಸರು ಆಶಿತ್ ಕಾಶ್ವಿ ಅಂತ. ನಮ್ಮ ಜಗದೀಶ್ ಕೊಪ್ಪ ಸರ್ ಇವತ್ತು ಸಿನಿಮಾದ ಮುಹೂರ್ತ Ka-11-1977. ಈ ಒಂದು ಸಿನಿಮಾದಲ್ಲಿ one of the lead character ಮಾಡ್ತಾಯಿದ್ದೀನಿ. ಈ ಒಂದು ಚಾನ್ಸ್ ಕೊಟ್ಟಿರೋದಕ್ಕೆ ನಮ್ಮ ಡೈರೆಕ್ಟರ್ ಸರ್ಗೆ ಹಾಗೆ ಸಂಗಮೇಶ್ ಉಪಾಸ ಸರ್ಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈ ಒಂದು ಸಿನಿಮಾದಿಂದ ನಾನು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಲಾಂಚ್ ಆಗ್ತಾ ಇದ್ದೀನಿ. ತುಂಬ ಖುಷಿಯಾದ ವಿಚಾರ. ಇವತ್ತು ನಮ್ಮ ಮಲೆ ಮಹದೇಶ್ವರ ಸ್ವಾಮಿ ಟೆಂಪಲ್ ಹತ್ರ ಸಿನಿಮಾದ ಮುಹೂರ್ತ ಆಯಿತು. ದೊಡ್ಡ ದೊಡ್ಡ ಗಣ್ಯರು, ಟೆಕ್ನಿಷಿಯನ್ಸು ಎಲ್ಲರೂ ಬಂದು ಸಿನಿಮಾಗೆ ಹಾರೈಸಿದ್ದಾರೆ.
Ka-11-1977 ವಿನೂತನ ವಿಶಿಷ್ಟ ಒಂದು ಪ್ರಯೋಗ. ಈ ಒಂದು ನಮ್ಮ ಡೈರೆಕ್ಟರ್ ಸರ್ ಕನಸಿನ ಪ್ರಾಜೆಕ್ಟಿಗೆ ಎಲ್ಲರೂ ಸಾಥ್ ಕೊಡ್ತಾ ಇದ್ದಾರೆ. ಹಾಗೆ ನನಗೂ ಒಂದು ಚಾನ್ಸ್ ಕೊಟ್ಟು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಡೈರೆಕ್ಟರ್ ಸರ್ಗೆ ಹಾಗೂ ಪ್ರೊಡ್ಯೂಸರ್ಗೆ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಸರ್, ನಾನು ಇದುವರೆಗೂ ತುಂಬ ಸೀರಿಯಲ್ಲು ಮತ್ತು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಈ ಒಂದು ಸಿನಿಮಾ ನಂದು ಸೆಕೆಂಡ್ ಸಿನಿಮಾ. ಇನ್ನೊಂದು ಸಿನಿಮಾ ಡೆಬ್ಯೂ ಸಿನಿಮಾ ಹೋಗ್ತಾ ಇದೆ, ಶೂಟ್ ಆಗಿ ನಡೀತಾ ಇದೆ. ಇದು ಸೆಕೆಂಡ್ ಸಿನಿಮಾ.